Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹಾಯ್, ಹಲೋ, ನಮಸ್ಕಾರ, welcome back to our channel. ಇವತ್ತು ಒಂದು ಬ್ರೇಕ್ಫಾಸ್ಟ್ ವ್ಲಾಗ್ ಆಗೋದೈತಿ. ಒಂದು ಹೊಸದಾಗಿ ಹೋಟೆಲ್ ಓಪನ್ ಆಗೈತಿ. ಎಲ್ಲಿ ಅಂದ್ರೆ ಶ್ರೀನಗರ್ ಗಾರ್ಡನ್ ದಾಟಿದ ಕೂಡಲೇ just opposite to S B I bank, Shivabasavanagar ಒಳಗೆ ಉಡುಪಿ ಉಪಹಾರ ಅಂತ ಹೊಸದಾಗಿ ಒಂದು ಹೋಟೆಲ್ ಓಪನ್ ಆಗೈತಿ. ಸೊ ಅಲ್ಲಿ ನಾವು ಇವತ್ತು ಬ್ರೇಕ್ಫಾಸ್ಟ್ ಟೇಸ್ಟ್ ಮಾಡಕ್ಕೆ ಹೊಂಟೀವಿ. ಶಿವಬಸವನಗರ್ದು ಮೇನ್ ರೋಡ್ ಮ್ಯಾಲನ ಇದು ಉಡುಪಿ ಉಪಹಾರ ಸ್ಟಾರ್ಟ್ ಆಗೈತಿ. ಈಸಿಲಿ ಅವೈಲೇಬಲ್ ಐತೆ ಅಂತಾನೆ ಹೇಳ್ಬೋದು. ಈಸಿಲಿ ನಿಮಗೆ ಸಿಗ್ತೈತಿ. ಸೊ ಹೊಸದಾಗಿ ಓಪನ್ ಆಗೈತಿ. ಯಾವ ರೀತಿ ಟೇಸ್ಟ್ ಕೊಡ್ತಾರೋ ನೋಡೋನು. Welcome to Udupi Upahara hotel. Ambience ಅಂತೂ ಈ ರೀತಿ ಮಾಡ್ಯಾರ. ನಮ್ಮ ಕರ್ನಾಟಕದ ಒಂದು ಸಾಂಸ್ಕೃತಿಕ ಮತ್ತು ಏನೇನು ಫೇಮಸ್ ಪ್ಲೇಸಸ್ ಅದಾವಲ್ಲ, ಅದ್ರ ಬಗ್ಗೆ ಒಂದು ಪೋಸ್ಟರ್ಸ್ ಎಲ್ಲ ಒಳಗಡೆ ಹಚ್ಚಿದರು. ಭಾಳ ಚಂದ ಅನ್ಸಿತ್ತು ನಂಗಂತೂ ಆಂಬಿಯನ್ಸ್. ಸೊ ಇವಾಗ ಬ್ರೇಕ್ಫಾಸ್ಟ್ ಆರ್ಡರ್ ಕೊಡೋ ಟೈಮ್. ಇಲ್ಲಿ ಸೆಲ್ಫ್ ಸರ್ವಿಸು ಐತಿ. ಇವನ್ ನಾವು ಅಲ್ಲಿ ಕುಂತಲ್ಲೇ ಅವ್ರು ಸರ್ವಿಸ್ ಕೂಡ ಕೊಡ್ತಾರ. ಸೊ ನಾನಿವಾಗ ಬ್ರೇಕ್ಫಾಸ್ಟ್ ಆರ್ಡರ್ ಕೊಡಾಕತ್ತೀನಿ. ಅವ್ರದ್ದು ಒಂದು ಏನು ಸ್ಪೆಷಾಲಿಟಿ ಐತಿ ಮತ್ತು ಇಲ್ಲಿ ಜಾಸ್ತಿ ಏನು ಜಾಸ್ತಿ ಜನ ಏನು ತಿನ್ನಾಕತ್ತಾರೋ ಅಂತ ಕೇಳಿದ್ದೆ ಅವ್ರಿಗೆ. ಸೊ ಅವ್ರು ಹೇಳಿದ್ರು ಲೈಕ್ ಬನ್ಸ್ ಜಾಸ್ತಿ ಇಲ್ಲಿ ಒಂದು ಕಸ್ಟಮರ್ಸ್ ಟೇಸ್ಟ್ ಮಾಡಾಕತ್ತಾರ ಅಂತ ಹೇಳಿದ್ರು. ಸೊ ನಾನು ಫಸ್ಟ್ ಸಿಂಗಲ್ ಬನ್ಸ್ ತೊಗೊಂಡೆ, ಆಮೇಲೆ ಉಪ್ಪಿಟ್ಟ ಶಿರಾ ತೊಗೊಂಡು. ಈ ರೀತಿ ಕೊಟ್ಟಾರ. ಬನ್ಸ್ ನೋಡ್ಬೋದು ನೀವು, ಎಷ್ಟು ದೊಡ್ಡ ಅದಾವ. ಸಿಂಗಲ್ ಬನ್ಸ್ ಇದೆ. ಫಸ್ಟ್ ನಾನು ಟೇಸ್ಟ್ ಮಾಡಾಕತ್ತಿದ್ದು ಶಿರಾ. ಶಿರಾ ಅಂತೂ ನಂಗೆ ಲೈಕ್ ಆಯ್ತು. ಕಿ ಅದ್ರೊಳಗೆ ಒಂದು ಸ್ವೀಟ್ನೆಸ್ ಏನೈತಲ್ಲ ಮೀಡಿಯಮ್ ಇತ್ತು, ಭಾಳ ಜಾಸ್ತಿ ಸ್ವೀಟ್ ಏನು ಹಾಕಿರಲಿಲ್ಲ. ಸೊ ಗುಡ್ ಅನ್ಸಿತ್ತು ನಂಗೆ ಶಿರಾ. ನೆಕ್ಸ್ಟು ನಾನು ಉಪ್ಪಿಟ್ಟು ಟೇಸ್ಟ್ ಮಾಡಕತ್ತೇನಿ. ಉಪ್ಪಿಟ್ಟಂತೂ ಓಕೆ ಓಕೆ ಆಗಿತ್ತು. ಲೈಕ್ ಹೋಮ್ ಮೇಡ್ ಗತೆ ಅನ್ಸಿತ್ತು. ಮನೆ ಒಳಗೆ ಹೆಂಗೆ ಮಾಡಿ ನಾವು ತಿಂತೀವಲ್ಲ ಅದ ಒಂದು ಟೇಸ್ಟ್ ಬರಾಕತ್ತಿತ್ತು. ಹೋಟೆಲ್ ಟೇಸ್ಟ್ ಏನು ಇದ್ದಿರಲಿಲ್ಲ ಅದ. ಇವಾಗ ನಾನು ಬನ್ಸ್ ಟೇಸ್ಟ್ ಮಾಡಕತ್ತೇನಿ. ಬನ್ಸ್ ಬನ್ಸ್ ಈ ರೀತಿ ಐತಿ, ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಇತ್ತು. ಅದ್ರ ಜೊತೆ ಚಟ್ನಿ ಮತ್ತು ಕುರ್ಮಾ ಕೊಟ್ಟಿದ್ರು. ನಾನು ಫಸ್ಟ್ ಚಟ್ನಿ ಜೊತೆ ಹಚ್ಕೊಂಡು ತಿನ್ನಿ, ನಂಗಂತೂ ಲೈಕ್ ಆಯ್ತು. ಇವಾಗ ಮತ್ತು ಕುರ್ಮಾನು ಟೇಸ್ಟ್ ಮಾಡಿದ್ನಿ. ಕುರ್ಮಾ ಅಂತೂ ನಂಗೆ ಭಾಳ ಲೈಕ್ ಆಯಿತು. ಅದು ಒಂದೇನೋ ಟೇಸ್ಟ್ ಬೇರೆನೇ ಇತ್ತು. ಅದೊಂದು ಮಸಾಲಾದ ಫ್ಲೇವರ್ ಇರ್ಬೋದು, ಮತ್ತು ಬನ್ಸ್ ಜೊತೆ ಚಟ್ನಿ ಮತ್ತು ಸಾಂಬಾರು ಎರಡು ಮಸ್ತ್ ಹತ್ತಾಕತ್ತಿತ್ತು. ನೀವೇನಾದರೂ ಉಡುಪಿ ಉಪಹಾರಕ್ಕೆ ಹೋದ್ರಂದ್ರೆ ಫಸ್ಟ್ ನೀವು ಟ್ರೈ ಮಾಡಿರಿ ಬನ್ಸ್, ಆಮೇಲೆ ಶಿರಾ ಉಪ್ಪಿಟ್ಟರು ಕೂಡ ಟ್ರೈ ಮಾಡ್ಬೋದು. ನಾನು ಫಸ್ಟ್ ಹೈಲಿ ರೆಕಮೆಂಡ್ ಮಾಡೋದಂದ್ರೆ ಬನ್ಸನ್ನ. ನಂಗೆ ಅಲ್ಲಿದ್ದು ಅದ ಲೈಕ್ ಆಯಿತು.
ನ್ಯೂಲಿ ಓಪನ್ ಆದಂತಹ ಉಡುಪಿ ಉಪಹಾರ ಒಳಗೆ ನಮ್ಮ ಬ್ರೇಕ್ಫಾಸ್ಟನ್ನು ಇವತ್ತು ಮಾಡಿದ್ವಿ. ಆ, ಇಲ್ಲಿ ಪ್ರೈಸ್ ಕೂಡ ನೋಡ್ಬೋದು ನೀವು. ಬನ್ಸ್ ಪ್ರೈಸ್ ಬಂದ್ಬಿಟ್ಟು ಥರ್ಟಿ ರುಪೀಸ. ಆಮೇಲೆ ಮ್, ಶಿರಾ ಉಪ್ಪಿಟ್ಟು ಟ್ವೆಂಟಿ ಫೈವ್, ಟ್ವೆಂಟಿ ಈ ರೀತಿ. ಮತ್ತು ಟೀ ಟೀ ಜೊತೆ ನಮ್ಮ ಒಂದು ವ್ಲಾಗನ್ನು ಕಂಪ್ಲೀಟ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನಮ್ಮ ವಿಡಿಯೋಸನ್ನು ಶೇರ್ ಮಾಡಿರಿ. Thank you for watching. Next video ಒಳಗೆ ಭೇಟಾಗೋಣ. ಬಾಯ್.